ಇವರು ಡಾಕ್ಟರ್ ಮನೋಹರ್ ಉಪಾಧ್ಯ, ವೃತ್ತಿಯಲ್ಲಿ ಪಶುವೈದ್ಯರು. ಮಂಗಳೂರಿನಲ್ಲಿ ನೆಲೆಸಿರುವ ಇವರಿಗೆ mavu mantapa ಸೃಷ್ಟಿಸುವ ಅದಮ್ಯ ಉತ್ಸಾಹ. ಮಂಗಳೂರಿನಿಂದ 38 ಕಿಲೋಮೀಟರ್ ದೂರದ ಬಂಟ್ವಾಳ ತಾಲೂಕಿನ ಕುಕ್ಕಿಲದಲ್ಲಿ ಗುಡ್ಡದ ತುದಿಯಲ್ಲಿ ಜಾಗವೊಂದನ್ನು ಇವರು ಖರೀದಿ ಮಾಡಿದ್ದಾರೆ. ಕಡಿದಾದ ರಸ್ತೆಯಲ್ಲಿ ಸಾಗಿ ಕಣಿವೆಯಂತಹ ಪ್ರದೇಶವನ್ನ ದಾಟಿ ಈ ಗುಡ್ಡದ ತಲ ತಲುಪಬೇಕು. ಈ ಗುಡ್ಡದ ಇಳಿಜಾರಿನಲ್ಲಿ ಪದರು ಪದರಾಗಿ ಹದಗೊಳಿಸಿರುವ ಭೂಮಿ ನೂರಾರು ನಾಡಮಾವು ಸಸಿಗಳಿಗೆ ಆಶ್ರಯ ನೀಡಿದೆ. ಸುಮಾರು 5 ಎಕರೆ ವಿಶಾಲ ಪ್ರದೇಶದಲ್ಲಿ 400 ಜಾತಿಯ ನಾಡಮಾವಿನ ಸಸಿಗಳು, ಸುಮಾರು 50 ಹೈಬ್ರಿಡ್ ಎಕ್ಸಾಟಿಕ್ ಜಾತಿಯ ಮಾವಿನ ಸಸಿಗಳನ್ನು ಉಪಾಧ್ಯರು ಬೆಳೆಸಿದ್ದಾರೆ. ಮಾವಿನ ಗಿಡಗಳಿಗೆ ಗಡಿ ರಕ್ಷಕರಂತೆ ಹಲಸಿನ ಸಸಿಗಳು ಮೈದಳೆದಿವೆ. ಮಾವಿನ ತೋಪಿನ ಅಂಚಿನಲ್ಲಿ 24 ವಿವಿಧ ಸ್ಥಳೀಯ ತಳಿಗಳ ಹಲಸಿನ ಗಿಡಗಳನ್ನು ನಾಟಿ ಮಾಡಿದ್ದಾರೆ.
ಒಂದು ಕಸಿ ಮಾಡಿ ಅದು ಬಲಿತ ಒಂದು ಗಿಡ ಆಗಲಿಕ್ಕೆ ಸಾಧಾರಣ 3 ತಿಂಗಳು ಬೇಕು. ಮತ್ತು ನಾವು ಇಲ್ಲಿ ಡ್ರಿಪ್ ವ್ಯವಸ್ಥೆ ಮಾಡಿಕೊಂಡಿದ್ದೇವೆ. ಹಾಗಾಗಿ ಯಾವ ವರ್ಷದ ವರ್ಷ ಇಡೀ ಯಾವಾಗಲೂ ಕೂಡ ನೆಡ್ಬೋದು, ಮಳೆಗಾಲಕ್ಕೆ ಅಂತ ಕಾಯಬೇಕಾಗಿಲ್ಲ. ಕಸಿ ಕಡ್ಡಿಗಳನ್ನು ಸಂಗ್ರಹಿಸುವುದು ಹೇಗೆ ಅಂತ ನೀವು ಕೇಳ್ಬೋದು. ಅದು ಹೇಗೆ ಅಂತ ಹೇಳಿದರೆ, ಮುಖ್ಯವಾಗಿ ನಾವಾಗಿಯೇ ಅಧ್ಯಯನ ಮಾಡಿ ಹೋಗೋದಿದ್ದರೆ ಆ ಹಣ್ಣು ಬಿಡುವ ಸಮಯ ಅಥವಾ ಒಂದು ಮಾವಿನ ಮಿಡಿ, ಈಗ ಉಪ್ಪಿನಕಾಯಿಗೆ ಮಿಡಿ ಬೇಕಾಗ್ತದೆ, ಅಥವಾ ಆಹಾರ ಖಾದ್ಯ ತಯಾರು ಮಾಡಲಿಕ್ಕೆ ಅಡುಗೆಗೆ ಕಾಯಿ ಬೇಕಾಗ್ತದೆ, ಅಥವಾ ಉಪ್ಪಿನಲ್ಲಿ ಹಾಕಿಡುವಂಥದ್ದು, ಬೇಯಿಸಿ ಉಪ್ಪಿನಲ್ಲಿಡುವಂಥದ್ದು, ಅಥವಾ ಹಣ್ಣನ್ನು ಉಪ್ಪಿನಲ್ಲಿಡುವಂಥದ್ದು, ಹೀಗೆ ಬೇರೆ ಬೇರೆ ಅಡುಗೆಗೆ ಬೇರೆ ಬೇರೆ ಕ್ರಮ ಇದೆ. ಆ ಸೀಸನ್ನಲ್ಲಿ ಅದನ್ನು ನಾವು ಸವಿದರೆ ನಮಗೆ ಗೊತ್ತಾಗ್ತದೆ. ಇಲ್ಲ ಹಣ್ಣು ಬಿಡುವ ಟೈಮಲ್ಲಿ ಹಣ್ಣನ್ನು ತಿಂದರೆ ಗೊತ್ತಾಗ್ತದೆ ಅದರ ಸಿಹಿ ಹೇಗೆ, ಸಿಪ್ಪೆ ಹೇಗೆ, ಸಿಪ್ಪೆ ದಪ್ಪ ತೆಳುವ, ಅರೋಮ ಪರಿಮಳ ಹೇಗೆ, ಆಮೇಲೆ ಗೊರಟಿನ ಗಾತ್ರ, ಮಾವಿನ ಹಣ್ಣಿನ ಹೊರಬಣ್ಣ ಒಳಬಣ್ಣ, ತಿರುಳು ಹೇಗೆ, ನಾರುಂಟ ನಾರಿಲ್ವ, ಹೀಗೆ ಬೇರೆ ಬೇರೆ ಗುಣಧರ್ಮಗಳನ್ನು ಅವಲಂಬಿಸಿ ನಾವು ಹಣ್ಣನ್ನು ತಿಂದಾಗ ನಮಗದು ಸಂಗ್ರಹ ಯೋಗ್ಯವಲ್ಲ ಅಂತ ಗೊತ್ತಾಗ್ತದೆ.
ಮನೋಹರ್ ಉಪಾಧ್ಯಾಯರ ಮೂಲ ನೆಲೆ ಉಡುಪಿ ಜಿಲ್ಲೆಯ ಪಾರಂಪಳ್ಳಿ ಗ್ರಾಮ. ಚಿಕ್ಕವರಿರುವಾಗ ಊರಿನ ಹಿತ್ತಲಿನಲ್ಲಿ ಬೆಳೆದ ಬಾಯಿಮನೆ ಕಸಿ ಎಂಬ ನಾಡಮಾವು ಅವರ ರುಚಿಗ್ರಂಥಿಯನ್ನ ಬಡಿದೆಬ್ಬಿಸಿದ ಮಾವಿನ ತಳಿ. ಈ ಹಣ್ಣು ತಿಂದ ನೆನಪಾದಾಗಲೆಲ್ಲ ಅವರಿಗೆ ನಾಡಮಾವಿನ ಸಂರಕ್ಷಣೆ ಮಾಡಬೇಕು ಎಂಬ ಪ್ರಜ್ಞೆ ಕಾಡ್ತಾ ಇತ್ತಂತೆ. ಇದಕ್ಕೆ ನೀರೆರೆದವರು ಅಡಿಕೆ ಪತ್ರಿಕೆ ಸಂಪಾದಕ ಶ್ರೀ ಪಡ್ರೆ.
ಕಸಿ ಗಿಡಗಳನ್ನು ಯಾಕೆ ಆಯ್ಕೆ ಮಾಡ್ತೀರಿ ಅಂತ ಕೇಳ್ಬೋದು. ಇಲ್ಲಿ ಮಾವನ್ನು ನಾವು ಎರಡು ರೀತಿಯಲ್ಲಿ ಸಂರಕ್ಷಣೆ ಮಾಡ್ಬೋದು. ಅಂದರೆ ಒಂದು ಗೊರಟು, ಅದರ ಬೀಜವನ್ನು ನೆಟ್ಟು ಅದು ಹೆಮ್ಮರವಾಗಿ ಬೆಳೆಯುವವರೆಗೆ ಕಾಯಬೇಕಾಗ್ತದೆ. ಅದೇ ನೀವು ಕಸಿ ಕಡ್ಡಿಗಳ ಒಂದು ಮಾಡಿದ ಗಿಡಗಳನ್ನು, ಈ ಕಸಿ ಗಿಡಗಳನ್ನು ನೆಟ್ಟಾಗ ಬಹಳ ಬೇಗ ಒಂದು ಅದರದ್ದು ನಮಗೆ ಫಲ ಸಿಗ್ತದೆ. ಅಂದರೆ 3-4 ವರ್ಷದಲ್ಲೇ ಸಿಗುವ ಸಾಧ್ಯತೆಗಳು ಜಾಸ್ತಿ. ಅದೇ ನೀವು ಬೀಜದಿಂದ ಹುಟ್ಟಿದ ಗಿಡ ಮರವಾಗಿ ಬೆಳೆದು ಫಲ ಕೊಡುವಾಗ 10 ವರ್ಷ, ಕೆಲವು ಸರಿ ಇನ್ನೂ ತಡವಾಗ್ಬೋದು ಅಥವಾ 7 ವರ್ಷ ಬೇಕಾಗ್ಬೋದು. ಆಮೇಲೆ ಬೀಜದಿಂದ ಹುಟ್ಟಿದ ಮರ ಬೆಳೆದು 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 ದೊಡ್ಡ ಒಂದು ಕೊಡೆ ಆಕಾರವನ್ನು ಪಡ್ಕೊಳ್ತದೆ. ಇಂಗ್ಲೀಷಲ್ಲಿ ಕೆನೋಪಿ ಅಂತ ಹೇಳ್ತಾರೆ. ಆವಾಗ ಒಟ್ಟು ಪ್ರದೇಶದ ತುಂಬ ಜಾಗವನ್ನು ಅದು ಆವರಿಸಿ ಬಿಡ್ತದೆ. ಅದೇ ಅಷ್ಟೇ ಜಾಗದಲ್ಲಿ ನಾವು ಕಸಿ ಗಿಡಗಳನ್ನು ಒಂದು 4-5 ಗಿಡಗಳನ್ನು ಹಾಕ್ಕೊಳ್ಬೋದು. ಆವಾಗ ಏನಾಯಿತು, ಕಡಿಮೆ ಜಾಗದಲ್ಲಿ ಜಾಸ್ತಿ ತಳಿಯ ಸಂಗ್ರಹಣೆ ಮತ್ತು ಬೇಗ ಫಲ ನೀಡುವಂಥದ್ದು. ಹೀಗೆ ಮತ್ತು ನಮಗೆ ತುಂಬ ಈಗ ಒಂದು ದೊಡ್ಡ ಬೀಜದಿಂದ ಮರದಿಂದ ವರ್ಷಕ್ಕೆ 3-4 3-5 ಸಾವಿರ ಹಣ್ಣು ಮಿಡಿಗಳು ಬರ್ಬೋದು. ಅದು ಕೂಡ ಲಾಭದಾಯಕವೇ ವಾಣಿಜ್ಯವಾಗಿ. ಆದರೆ ನಮಗೆ ಸಂರಕ್ಷಣಾ ದೃಷ್ಟಿಯಿಂದ ನೀವು ಒಂದು 200-300 ಮಿಡಿ ಕಾಯಿ ಹಣ್ಣು ಸಿಕ್ಕಿದರೂ ಸಾಕಾಗ್ತದೆ. ಯಾಕೆಂದರೆ ನಮಗೆ ಅದು ಬರೇ ಒಂದು ದಾಖಲಾತಿಗಾಗಿ ಮತ್ತು ಮುಂದಿನ ಜನ್ರೇಷನಿಗೆ ನಾವಾಗಿ ಕಸಿ ಕಡ್ಡಿಗಳನ್ನು ಮುಂದಿನ ಆಸಕ್ತರಿಗೆ ಕಸಿ ಮಾಡಲು ಆ ಕಡ್ಡಿಗಳನ್ನು ಕೊಡುವುದರ ಮೂಲಕ ನಾವು ಆ ತಳಿಯನ್ನು ಅಭಿವೃದ್ಧಿ ಮಾಡಿದಾಗೆ ಆಗ್ತದೆ.
ಅಲ್ಲಿಂದ ಶುರುವಾದ ಉತ್ಕೃಷ್ಟ ತಳಿಯ ನಾಡಮಾವುಗಳ ಹುಡುಕಾಟ ಅವರನ್ನ ಊರಿಂದ ಊರಿಗೆ ಅಲೆದಾಡೋದಕ್ಕೆ ಪ್ರೇರೇಪಿಸಿತು. dakshina kannada, ಉಡುಪಿ, ಕೊಡಗು, ಉತ್ತರ ಕನ್ನಡ ಜಿಲ್ಲೆಗಳು ಹಾಗೂ ಕೇರಳದ ಕಾಸರಗೋಡು ಜಿಲ್ಲೆಯ ಹಲವಾರು ಹಳ್ಳಿಗಳಿಗೆ ಭೇಟಿ ನೀಡಿ ಅವರು ಕಸಿ ಕಡ್ಡಿಗಳನ್ನ ಅಂದ್ರೆ ಸಯಾನ್ಗಳನ್ನ ಸಂಗ್ರಹಿಸಿದ್ರು.
ತುಂಬ ಈಗ ಉದಾಹರಣೆ ಒಂದು ಸುಬ್ಬ ರೆಡ್ ಅಂತ ಆ ಒಬ್ಬ ಆ ಜಾಗದ ಮಾಲೀಕನ ಹೆಸರು ಇರ್ಬೋದು, ಅದಕ್ಕಿರುವ ಬಣ್ಣದ ಹೆಸರು ಇರ್ಬೋದು. ಹಾಗೆ ಬೇರೆ ಬೇರೆ ಈಗ ಒಂದು ಉತ್ಕೃಷ್ಟ ಮಿಡಿಯ ಉಪ್ಪಿನಕಾಯಿ ಮಿಡಿಯ ಒಂದು ತಳಿ ಇದೆ, ರಾಗಾಳಿ ಮಿಡಿ ಅಂತ. ಇದು ಈಶ್ವರ ಮಂಗಲದ ಹತ್ರ ಒಬ್ಬ ರಾಗಾಳಿ ಸತ್ಯನಾರಾಯಣ ಭಟ್ರ ಮನೆಯಲ್ಲಿದೆ. ಅದು ಈಗ ಇರುವ ಒಂದು ಮರ, ಅವರ ಸಂಬಂಧಿಕರು ಇನ್ನೊಬ್ಬರು ಮಾಪಲ ತೋಟ ಸುಬ್ರಾಯ ಭಟ್ರಂತೆ, ಅವರಲ್ಲಿ ಒಂದು ಮರ ಇದೆ. ಹೀಗೆ ನಿಮಗೆ ಇಡೀ dakshina kannada ಜಿಲ್ಲೆ ಹೋದರೆ ಅದೊಂದು ಅಪೂರ್ವವಾದ 2 ಮರ ಇದೆ. ಅದು ಎಷ್ಟರ ಮಟ್ಟಿಗೆ ಅದು ವಿಶೇಷ ಅಂತ ಹೇಳಿದರೆ, ಅದು ನಿಮ್ಗೆ ಒಂದು ಮಿಡಿ, ಸಣ್ಣ ಮಿಡಿ ತಿಂದರೂ ಕೂಡ ಒಂದು ಇಡೀ ಬಟ್ಟಲು ಅನ್ನ ಖಾಲಿ ಮಾಡುವಷ್ಟು ಅದರಲ್ಲಿ ಸುವಾಸನೆ ಮತ್ತು ಆ ಸೊನೆಯ ವಾಸನೆ ಮತ್ತು ಆ ಖಾರ ಅಥವಾ ಆ ಒಂದು ಎರಮ ಅಷ್ಟು ಸಾಕಾಗ್ತದೆ. ಅಂದರೆ ಚೂರು ತಿಂದರೆ ಇಡೀ ಒಂದು ಮುಷ್ಟಿ ಅನ್ನ ಅದು ಬ್ಲೆಂಡ್ ಆಗಲಿಕ್ಕೆ ಸಾಕಾಗ್ತದೆ. ಅದೊಂದು ಭಾಳ ಅಪೂರ್ವವಾದ ತಳಿ.
ಇದೇ ಗಿಡಗಳು ಕುಕ್ಕಿಲದಲ್ಲಿ ನೆಲೆಗೊಂಡು ಟೊಂಗೆಯೊಡೆದಿವೆ. ಬೇಸಿಗೆಯಲ್ಲಿ ಗಿಡಗಳಿಗೆ ನೀರು ಕೊರತೆಯಾಗದಂತೆ ಉಪಾಧ್ಯರು ಕೊಳವೆ ಬಾವಿ ತೆಗೆಸಿ ಹನಿ ನೀರಾವರಿ ವ್ಯವಸ್ಥೆ ಮಾಡಿದ್ದಾರೆ.
ನಾವು ಈ ಹೈಬ್ರಿಡ್ ಮಾವು ಇರಲಿ ಅಥವಾ ಎಕ್ಸಾಟಿಕ್ ವಿದೇಶಿ ತಳಿ ಹಣ್ಣು ನಿಮ್ಗೆ ತಿನ್ನಲಿ ಸಿಕ್ಕಿದಾಗ ತಿನ್ನುವಾಗ ಮಾತ್ರ ಖುಷಿ. ಅದೇ ನೀವು ನಾಡ ಮಾವನ್ನು ತಿನ್ನಿ, ಅದು ಜೀವನ ಪರ್ಯಂತ ಅದರ ಒಂದು ನೆನಪುಗಳು. ಆ ನೆನಪುಗಳನ್ನು ಮೆಲುಕು ಹಾಕ್ತಾಯಿದ್ದರೆ ನಿಮಗೆ ಆ ಕ್ರೇವು ಮತ್ತೆ ಕಮ್ಮಿ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕಂದರೆ ಆ ನಾಡ ಮಾವು ಕೊಡುವ ಒಂದು ಬದುಕಿನಲ್ಲಿ ಅನುಭವ ನೀವೊಬ್ಬರೇ ಅಲ್ಲ, ನಿಮ್ಮ ಕುಟುಂಬದವರು, ಆಚೆ ಈಚೆಯವರು ಎಲ್ರಿಗೂ ಅದೇ ಸಮಾನ ಒಂದು ಅಭಿವ್ಯಕ್ತಿ ಆಗಿರ್ತದೆ. ಅದಕ್ಕಾಗಿ ಎಲ್ಲರೂ ಈ ಥರ 500 ಗಟ್ಟಲೆ 100 ಗಟ್ಟಲೆ ಸಂರಕ್ಷಣೆ ಮಾಡಬೇಕಾಗಿಲ್ಲ. ಊರಲ್ಲಿ ಒಂದು 50 ಮನೆ ಇದೆ ಅಂತ ಇಟ್ಕೊಳ್ಳಿ, ಎಲ್ಲರೂ ಮಾತಾಡಿಕೊಂಡು ಒಂದೊಂದು ತಳಿಯನ್ನು ಸಂರಕ್ಷಣೆ ಮಾಡ್ಕೊಂಡಿದ್ರೆ ಊರಿಗೆ ಒಂದು 50 ತಳಿಯ ಸಂರಕ್ಷಣೆ ಮಾಡಿದ ಒಂದು ಹೆಮ್ಮೆ ಇರ್ತದೆ. ಹಾಗೆ ಎಲ್ಲ 50 ಮನೆಯವರು 50 ಬೇರೆ ಬೇರೆ ತಳಿಯ ಒಂದು ಸವಿಯನ್ನು ಅನುಭವಿಸ್ಲಿಕ್ಕೆ ಸಾಧ್ಯತೆ ಇದೆ. ಬೇಡ, ಊರಿನ ಸುದ್ದಿ ಬೇಡ, ಒಬ್ಬೊಬ್ಬರು ಒಂದೊಂದು ತಳಿಯನ್ನು ಅವರ ಲಭ್ಯ ಇರೋ ಜಾಗದಲ್ಲಿ ಕಸಿ ಗಿಡ ನೆಟ್ಟುಕೊಂಡ್ರು ಬೇರೆ ಮರಕ್ಕೆ ತೊಂದರೆ ಆಗದೆ ಒಂದು ಅನುಭವಿಸಲಿಕ್ಕೆ ಸಾಧ್ಯತೆ ಇದೆ. ಆವಾಗ ಬದುಕು ಒಂದು ವೈವಿಧ್ಯಮಯ ಆಗಲಿಕ್ಕೆ ಸಾಧ್ಯತೆಗಳು ನಮ್ಮ ಈ ನಾಡಮಾವಿನ ಒಂದು ಸಾಂಗತ್ಯ.
ಪ್ರತಿಯೊಬ್ಬರೂ ಒಂದೊಂದು ನಾಡ ಮಾವು ತಳಿ ಸಂರಕ್ಷಣೆ ಮಾಡಿದ್ರೆ ನಶಿಸ್ತಾ ಇರುವ ನಾಡ ಮಾವು ತಳಿಗಳು ಮತ್ತೆ ಪರಿಮಳ ಹರಡತ್ವೆ. ಮನೆಯ ಹಿತ್ತಲಿನಲ್ಲಿ ಒಂದಾದ್ರೂ ಗಿಡ ನೆಡಬೇಕು ಎಂಬುದು ಉಪಾಧ್ಯರ ಅಭಿಲಾಷೆ.